ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಡೀ ರಾಜ್ಯದಲ್ಲಿ ಇವತ್ತು ಮಕ್ಕಳುಗಳ ಮೇಲೆ ಯಾವ ರೀತಿ ಶೋಷಣೆ ಆಗ್ತಿದ್ರೆ, ಮಕ್ಕಳ ಮೇಲೆ ಅತ್ಯಾಚಾರಗಳಾಗ್ತಿದೆ, ಕಾಮುಕರ ಕಣ್ಣುಗಳು ಯಾವ ರೀತಿ ಬೀಳ್ತಿದೆ, ಇಡೀ ರಾಜ್ಯಾದ್ಯಂತ ನೀವೆಲ್ಲ ಗಮನಿಸ್ತಾನೆ ಇದ್ದೀರಾ. ಇವತ್ತು ಮಾಧ್ಯಮಗಳಲ್ಲಿ ಮತ್ತು ನ್ಯೂಸ್ ಪೇಪರ್ಗಳಲ್ಲಿ ನಾವು ಓದುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಮಕ್ಕಳುಗಳಿಗೆ ಈ ಥರ ಆಗ್ತಿದೆಯಾ ಅನ್ನೋ ಒಂದು ನೋವು ಆಗುತ್ತೆ. ಇವತ್ತು PSI ಅವರ ಅನ್ನಪೂರ್ಣ ಅವರ ಹುಬ್ಬಳ್ಳಿಯ ಒಬ್ಬ ಮಹಿಳೆ, ಏನು ಒಂದು ಸ್ಟೇಷನ್ನ ಮಹಿಳೆ ಇವತ್ತು ಏನು ತಗೊಂಡಿರುವಂಥ ಕ್ರಮ ಏನಿದೆ, ಆ ಒಂದು ದಿಟ್ಟ ಇದೆ, ಆ ಹುಬ್ಬಳ್ಳಿಯ ಗಂಡು ಮೆಟ್ಟಿದ ನಾಡಿನ ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಶಕ್ತಿ ಏನಿದೆ, ಒನಕೆ ಓಬವ್ವನ ಒಂದು ಆ ಒಂದು ಆಶೀರ್ವಾದ ಏನಿದೆ, ಆ ಅನ್ನಪೂರ್ಣ ಅವರು ತೆಗೆದುಕೊಂಡಂಥ PSI ಒಂದು ಆ ಗುಂಡೇಟಿಗೆ ಹೊಡೆದಂಥ ಏನು ಆ ಕಾಮುಕನ ಒಂದು ಎದೆ ಸೀಳಿರೋದು ಅದು ತುಂಬ ಶ್ಲಾಘನೀಯ. ಇಡೀ ರಾಜ್ಯಾದ್ಯಂತ ತುಂಬ ಅನ್ನಪೂರ್ಣ ಅವರಿಗೆ ಸಿಂಗಮ್ ಅಂತಲೇ ಹೇಳ್ತಿದ್ದಾರೆ. ಇವತ್ತು ಕಾಮುಕರಿಗೆ ಯಾಕೆ ಇಂಥ ಶಿಕ್ಷೆಗಳಾಗಬೇಕು ಅಂತ ಹೇಳಿದ್ರೆ, ಇವತ್ತು ಅವರಿಗೆ ಇದು ಎಲ್ಲೋ ಒಂದು ಕಡೆ ಇಂಥ ಒಂದು ವ್ಯವಸ್ಥೆ ಬದಲಾಗಬೇಕು ಅಂತ ಅನ್ನಪೂರ್ಣ ಅವರು ತೆಗೆದುಕೊಂಡಿರುವಂಥ ಕ್ರಮ ಏನಿದೆ ಎಲ್ಲೋ ಒಂದು ಕಡೆ ಶ್ಲಾಘನೀಯನೇ. ಇಡೀ ರಾಜ್ಯದಲ್ಲಿ ತುಂಬ ಪ್ರತಿನಿತ್ಯನೂ 10ರಿಂದ 15% ರಾಜ್ಯದಲ್ಲಿ ಮಕ್ಕಳುಗಳ ಮೇಲೆ ಮತ್ತು ಮೇಷ್ಟ್ರುಗಳು ಎಲ್ಲೋ ಒಂದು ಕಡೆ ಅತ್ಯಾಚಾರ ಮಾಡೋದಾಗಲಿ, ಮತ್ತು ಎಲ್ಲೋ ಕಾಮುಕರ ಕಣ್ಣು ಮಕ್ಕಳುಗಳ ಮೇಲೆ ಬಿದ್ದು ಈ ಥರ ಟ್ಯೂಷನ್ಗೆ ಹೋಗೋ ಟೈಮಲ್ಲಿ ಈ ಥರ ಮಾಡೋದಾಗಲಿ, ಒಂದಲ್ಲ ಎರಡಲ್ಲ ನಾವು ನೋಡ್ತಿರುವಂಥದ್ದು ಎಲ್ಲೋ ಒಂದು ಕಡೆ ಮಕ್ಕಳುಗಳ ಮೇಲೆ ದೌರ್ಜನ್ಯ ಆಗ್ತಿರುವಂಥದ್ದು, ಅತ್ಯಾಚಾರ ಆಗ್ತಿರುವಂಥದ್ದು ನೋವಿನ ಸಂಗತಿನೇ. ಎಲ್ಲೋ ಒಂದು ಕಡೆ ಮೇಲಧಿಕಾರಿ ಕೊಟ್ಟಂಥ ಒಂದು ಏನು ಅವರ ಒಂದು ಪವರ್ ಏನಿದೆ, ಆ ಪವರನ್ನು ಯೂಸ್ ಮಾಡಿಕೊಂಡು ಗಾಳೀಲಿ ಗುಂಡನ್ನು ಹೊಡೆದು 5 ಬಾರಿ 3 ಬಾರಿ ಏನು 4ನೇ ಬಾರಿ ಶರಣಾಗೋಕೆ ಹೇಳಿ 5ನೇ ಬಾರಿ ಗುಂಡು ಎದೆನೇ ಸೀಳಿರುವಂಥ ನಮ್ಮ ದಿಟ್ಟ ಮಹಿಳೆ ಆದಂಥ ಅನ್ನಪೂರ್ಣ ಅವರ ಒಂದು ಶಕ್ತಿ ನೆಕ್ಸ್ಟ್ ಮಂತ್ ಅವರಿಗೆ ಮದುವೆಯೂ ಸಹ ಇದೆ, ಅವ್ರಿಗೆ ಶುಭವಾಗಲಿ. ಮತ್ತು ಇಂಥ PSIಗಳು, ಇಂಥ ಕೆಚ್ಚೆದೆಯ ಪೊಲೀಸ್ ಅಧಿಕಾರಿಗಳು ಹಿಂದಿನ ದಿನಗಳಲ್ಲಿ ಸಾಂಗ್ಲಿಯಾನ ಅಂತ ಅಧಿಕಾರಿಗಳಿದ್ರು. ಇವತ್ತು ಅನ್ನಪೂರ್ಣ ಅಂತ ಅಧಿಕಾರಿಗಳು ದಿಟ್ಟ ಮಹಿಳೆ ಇರುವಂಥದ್ದು ಎಲ್ಲೋ ಒಂದು ಕಡೆ ಶ್ಲಾಘನೀಯನೇ. ಅಣ್ಣಾಮಲೈ ಅಂತ ಅವರು ಇದ್ದರು, ಮತ್ತು ರವಿ ಮೋಟಣ್ಣನವರು ಇದ್ದರು. ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಇವತ್ತು ಪೊಲೀಸ್ಗಳಿಗೆ ಫುಲ್ಲು ಮೇಲಧಿಕಾರಿಗಳು, IAS IPS ಅಧಿಕಾರಿಗಳು ಫುಲ್ಲು PSIಗಳಿಗೆ ಒಂದು ಶಕ್ತಿ ಕೊಟ್ಟರೆ ಇವತ್ತು ಮಕ್ಕಳ ಮೇಲ್ಗಳೇ ಆಗ್ತಿರುವಂಥ ದೌರ್ಜನ್ಯಗಳು ಕಡಿಮೆ ಆಗುತ್ತೆ. ಮತ್ತು ಮಕ್ಕಳುಗಳ ಮೇಲೆ ಆಗ್ತಿರುವಂಥ ಲೈಂಗಿಕ ಕಿರುಕುಳಗಳು ಮತ್ತು ಅತ್ಯಾಚಾರಗಳು ಎಲ್ಲೋ ಒಂದು ಕಡೆ ಸರ್ಕಾರಗಳು ಸಹ ಇದ್ರ ಕಡೆ ಗಮನ ಕೊಡಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ತೆಗೆದುಕೊಳ್ಳುವಂಥ ಕಾರ್ಯಕ್ರಮಗಳಲ್ಲಿ ಎಲ್ಲೋ ಒಂದು ಕಡೆ ಇಂಥ ಒಬ್ಬ ಏನು ಇಂಥ ಕಾಮುಕರಿಗೆ ಗಲ್ಲು ಶಿಕ್ಷೆ ಅಲ್ಲ, ನೇಣು ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳ್ಕೊಂಡು ನಾನು ಆಗ್ರಹನ ಸರ್ಕಾರನ ಆಗ್ರಹ ಪಡಿಸಿ ಈ ಒಂದು ವಿಡಿಯೋನ ಮುಗಿಸಿದ್ದೀನಿ. ಎಲ್ಲ ಒಂದು ಕಡೆ ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇಂಥ ಕಾಮುಕರಿಗೆ ಗಂಡಲ್ಲಿ ಗುಂಡು ಹಾರಿಸೋದಲ್ಲಿ ಸಿಕ್ಕ ಸಿಕ್ಕುತ್ತವು ಕಲ್ಲೊಡೆದು ಮತ್ತು ಅವ್ರಿಗೆ ಜೀವಾವಧಿ ಶಿಕ್ಷೆಗಳು ನರಳಿ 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 ಸಾಯಬೇಕು ಅಂಥ ಶಿಕ್ಷೆಗಳನ್ನ ಕೊಡಬೇಕು. ನಮ್ಮ ಅನ್ನಪೂರ್ಣ ಅವರು P.S.I ಅವರಿಗೆ ಒಂದು ಸಲ್ಯೂಟ್ ಹೊಡೆದು ಈ ಲೈವ್ನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.